ಬಡ ವ್ಯಾಪಾರಿಗಳಿಗೆ ತೆರಿಗೆ ಹಾಕ್ತಿರೋದು ಯಾರು? ರಾಜ್ಯ ಸರ್ಕಾರನ ಅಥವಾ ಕೇಂದ್ರ ಸರ್ಕಾರನ? ಬಿಜೆಪಿಯವರು ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ನವರು ಕೇಂದ್ರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಆದರೆ ಟ್ಯಾಕ್ಸ್ ನೋಟಿಸ್ನಿಂದ ಕಂಗಾಲಾಗಿರುವಂತಹ ಸಣ್ಣ ವ್ಯಾಪಾರಿಗಳು ಬೃಹತ್ ಹೋರಾಟಕ್ಕೆ ಮುಂದಾಗ್ತಾ ಇದ್ದಾರೆ.
ಜಿಎಸ್ಟಿ ಕಟ್ರಪ್ಪ ಜಿಎಸ್ಟಿ. ಬೇಕರಿಯಲ್ಲಿ ಟೀ ಮಾರೋರು ತೆರಿಗೆ ಕಟ್ಟಬೇಕು. ಬೀದಿ ಬದಿ ತರಕಾರಿ, ಹೂವು ಹಣ್ಣು ಮಾರೋರು ಜಿಎಸ್ಟಿ ಕಟ್ಟಬೇಕು. ಹಾಲು ಕರೆಯೋರು ಕಟ್ಟಬೇಕು, ಹಾಲು ಮಾರೋರು ಕಟ್ಟಬೇಕು. ಫೋನ್ ಪೇ, ಗೂಗಲ್ ಪೇ ಮೂಲಕ ಹಣ ಸ್ವೀಕರಿಸಿದ್ದಕ್ಕೆ ದಾಖಲೆಗಳಿವೆ, ತೆರಿಗೆ ಕಟ್ಟಿ. ಇದು ವಾಣಿಜ್ಯ ತೆರಿಗೆ ಇಲಾಖೆ ಕೊಟ್ಟ ನೋಟಿಸ್. ಈ ನೋಟಿಸ್ನಿಂದ ಆತಂಕಕ್ಕೆ ಒಳಗಾದ ಸಣ್ಣ ವ್ಯಾಪಾರಿಗಳು ಫೋನ್ ಪೇ, ಗೂಗಲ್ ಪೇನಲ್ಲಿ ಹಣ ಹಾಕ್ಲೇಬೇಡಿ, ನಮ್ಮಲ್ಲಿ ಯುಪಿಐನಿಂದ ಹಣ ತಗೊಳ್ಳಲ್ಲ ಅಂತ ಬೋರ್ಡ್ ಹಾಕಿದ್ದಾರೆ. ವ್ಯಾಪಾರಿಗಳಿಗೆ ನೋಟಿಸ್ ಕೊಡ್ತಿರೋದು ಕೇಂದ್ರ ಜಿಎಸ್ಟಿ ಕೌನ್ಸಿಲ್ ಪಾಲಿಸಿಯಂತೆ ಅಂತ ಕಾಂಗ್ರೆಸ್ನವರು. ರಾಜ್ಯ ವಾಣಿಜ್ಯ ತೆರಿಗೆ ಇಲಾಖೆಗೆ ಸಿಎಂ ಸೂಚನೆ ಕೊಟ್ಟಿದ್ದಕ್ಕೆ ನೋಟಿಸ್ ಅನ್ನೋದು ಬಿಜೆಪಿಯವರ ವಾದ.
ನೋಟಿಸ್ ಕೊಟ್ಟಿರೋದು ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು. ನೋಟಿಸ್ ಕೊಟ್ಟ ಹಿನ್ನೆಲೆ ಮುಖ್ಯಮಂತ್ರಿಗಳ ಆದೇಶ. ಈಗ ನೋಟಿಸ್ ಕೊಟ್ಟಿರೋದು ಕೇಂದ್ರದ ತೆರಿಗೆ ಇಲಾಖೆ ಅಲ್ಲ.
ಜಿ ಎಸ್ ಟಿ ಕೌನ್ಸಿಲ್ ಏನು ಮಾಡಿ ಡೈರೆಕ್ಷನ್ ಕೊಡ್ತಾರೆ ಅದನ್ನು ಮಾಡ್ತಾರೆ. ಎನಿ ಇಶ್ಯೂ ಅವ್ರು ಕಂಪ್ಲೇಂಟ್ ಕೊಟ್ಟರೆ they have to refer back to the G S T. So any problem they should represent, they should refer back to the G S T council. Finance Minister, Government of India to take a call.
ನಾವು ಮಾಡೋ ಸಣ್ಣ ವ್ಯಾಪಾರಕ್ಕೂ ತೆರಿಗೆ ಕಟ್ಟಬೇಕಾ ಅಂತ ಸಣ್ಣ ವ್ಯಾಪಾರಿಗಳು ಗೋಳಾಡ್ತಿದ್ದಾರೆ. ಡಿಜಿಟಲ್ ಪೇಮೆಂಟ್ ಸಮಸ್ಯೆನೇ ಬೇಡ ಅಂತ ಸ್ಕ್ಯಾನರ್ಗಳನ್ನ ಕಿತ್ತಾಕ್ತಿದ್ದಾರೆ. ಜನರ ಆತಂಕ ದೂರ ಮಾಡೋದು ಬಿಟ್ಟು ಬಿಜೆಪಿಯವರು ಕಾಂಗ್ರೆಸ್ನವರು ಒಬ್ಬರ ಮೇಲೆ ಒಬ್ಬರು ಗೂಬೆ ಕೂರಿಸ್ತಿದ್ದಾರೆ. ಇದರ ಮಧ್ಯೇನೆ ಗುರುವಾರ ಅಂದ್ರೆ ನಾಡಿದ್ದು ಜುಲೈ ಇಪ್ಪತ್ನಾಲ್ಕಕ್ಕೆ ಬೇಕರಿ ಮತ್ತು ಕಾಂಡಿಮೆಂಟ್ಸ್ ಒಕ್ಕೂಟದವರು ಪ್ರತಿಭಟನೆಗೆ ಕರೆ ಕೊಟ್ಟಿದ್ರೆ, ಜುಲೈ ಇಪ್ಪತ್ತೈದಕ್ಕೆ ಸಣ್ಣ ಕರ್ನಾಟಕ ಕಾರ್ಮಿಕ ಪರಿಷತ್ನವರು ಹೋರಾಟ ಮಾಡ್ತಿದ್ದು ಬಿಜೆಪಿಯವರು ಬೆಂಬಲ ಘೋಷಿಸಿದ್ರು.
ನಾಡ್ದು ಗುರುವಾರ ಇಪ್ಪತ್ನಾಲ್ಕನೇ ತಾರೀಕು ಬಂದ್ ಕರೆ ಕೊಟ್ಟಿದ್ದೀವಿ ನಾವು, ಕರ್ನಾಟಕ ರಾಜ್ಯ ಬೇಕರಿ ಮತ್ತು ಕಾಂಡಿಮೆಂಟ್ಸ್ ಒಕ್ಕೂಟದ ವತಿಯಿಂದ.
ನಾಳೆ ಏನು ಸಣ್ಣ ವ್ಯಾಪಾರಸ್ಥರು ನೋಟಿಸ್ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ, ಆ ಪ್ರತಿಭಟನೆಗೆ ನಮ್ಮ ನೈತಿಕ ಬೆಂಬಲ ಇದೆ.
ವಾಣಿಜ್ಯ ತೆರಿಗೆ ಇಲಾಖೆಯ ನೋಟಿಸ್ ಸಣ್ಣ ಸಣ್ಣ ವ್ಯಾಪಾರಿಗಳನ್ನ ಆತಂಕಕ್ಕೆ ತಳ್ಳಿದ್ದು ಯುಪಿಐ ಬಳಕೆಯನ್ನೇ ನಿಲ್ಲಿಸಿದ್ದಾರೆ. ಇದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೂ ದೊಡ್ಡ ಹೊಡೆತ ಕೊಡ್ತಿದೆ. ಆದ್ರೆ ಇಲ್ಲಿ ವ್ಯಾಪಾರಿಗಳು ಟೆನ್ಷನ್ ಮಾಡ್ಕೋಬೇಕಿಲ್ಲ, ಯಾಕಂದ್ರೆ ಎಲ್ಲರಿಗೂ ತೆರಿಗೆ ನಿಯಮ ಅನ್ವಯಿಸಲ್ಲ. ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು ಎಲ್ಲರಿಗೂ ನೋಟಿಸ್ ಕೊಟ್ಟಿಲ್ಲ. ವರ್ಷಕ್ಕೆ ಒಂದು ಕೋಟಿ ಮೀರಿ ವಹಿವಾಟು ನಡೆಸಿದ ಎಂಟುನೂರ ಐವತ್ತು ವ್ಯಾಪಾರಿಗಳಿಗಷ್ಟೇ ನೋಟಿಸ್ ಹೋಗಿದೆ. ಸಣ್ಣ ವ್ಯಾಪಾರಿಗಳು ವರ್ಷಕ್ಕೆ ಇಪ್ಪತ್ತು ಲಕ್ಷ ಮೀರಿ ವಹಿವಾಟು ನಡೆಸಿದ್ರೆ ಜಿಎಸ್ಟಿ ಕಟ್ಟಬೇಕು.
ಸಗಟು ವ್ಯಾಪಾರಿಗಳು ವರ್ಷಕ್ಕೆ ನಲವತ್ತು ಲಕ್ಷ ಮೀರಿ ವಹಿವಾಟು ನಡೆಸಿದ್ರೆ ಜಿಎಸ್ಟಿ ಕಟ್ಟಬೇಕು. ಈಗ ಜಿಎಸ್ಟಿ ಕಟ್ಟಲು ನೋಟಿಸ್ ಬಂದಿದ್ರೆ ಗಾಬರಿಯಾಗಬೇಡಿ. ವಾಣಿಜ್ಯ ತೆರಿಗೆ ಅಧಿಕಾರಿಗಳನ್ನ ಭೇಟಿ ಮಾಡಿ. ತೆರಿಗೆಗೆ ಹೆಚ್ಚುವರಿ ದಂಡಕ್ಕೆ ವಿನಾಯಿತಿ ಇದೆ. ತೆರಿಗೆ ಇಲಾಖೆಯವರತ್ರ ಕೂತು ಮಾತಾಡಿ ಸಮಸ್ಯೆ ಬಗೆಹರಿಸಿಕೊಳ್ಳಿ. ಯುಪಿಐ ನಿಲ್ಲಿಸಿದ್ರೆ ಸಾಲ ಸೌಲಭ್ಯಕ್ಕೆ ಸಮಸ್ಯೆ ಆಗತ್ತೆ. ಹಾಗಾಗಿ ಬ್ಯಾಂಕ್ ವಹಿವಾಟು ನಡೆದ್ರೆ ನಿಮಗೆ ಲಾಭ ಆಗಿರುತ್ತೆ ಅನ್ನೋದನ್ನ ಮರಿಬೇಡಿ. ಇಲ್ಲಿ ಸಣ್ಣ ವ್ಯಾಪಾರಿಗಳಿಗೆ ತಿಳಿವಳಿಕೆ ಹೇಳಬೇಕಿದ್ದ ರಾಜಕಾರಣಿಗಳು ಇದು ರಾಜ್ಯ ಸರ್ಕಾರದ ಟ್ಯಾಕ್ಸು, ಇದು ಕೇಂದ್ರ ಸರ್ಕಾರದ ಟ್ಯಾಕ್ಸು ಅಂತ ಗೂಬೆ ಕೂರಿಸೋದ್ರಲ್ಲೇ ಬಿಸಿಯಾಗಿದ್ದು ಸಣ್ಣ ವ್ಯಾಪಾರಿಗಳ ಗೊಂದಲ ಮತ್ತಷ್ಟು ಹೆಚ್ಚಿಸಿದ್ದಾರೆ. ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು ವ್ಯಾಪಾರಿಗಳಿಗೆ ಜಿಎಸ್ಟಿ ಬಗ್ಗೆ ವಿವರಿಸಿ ಹೇಳಬೇಕಿದೆ. ಆಗ ಮಾತ್ರ ಜಿಎಸ್ಟಿ ತಲೆಬಿಸಿ ಕಮ್ಮಿಯಾಗಲು ಸಾಧ್ಯ. Bureau report, news eighteen.